ತಾತ, ನಮ್ಮ ಅಜ್ಜಿ ಬೈತೈತಿ.
ಬಾರ್ಲ ಪಾಪ, ಮಾತಾಡ್ತೀನಿ, ನೀನು ಹೊರಗಿಲ್ಲೇ ನಿಂತ್ಕ.
ಹ್ಞೂ ಸರಿ, ನಾನು ಇಲ್ಲೇ ಇರ್ತೀನಿ.
ಈ ಗುಂಡಜ್ಜಿ ಮೊಮ್ಮಗನ್ನ ಮನೆ ಬಿಟ್ಟು ಕಳ್ಸಿ ಆ ಹೆಂಗೈತ ಏನೋ. ಗುಂಡಜ್ಜಿ ಗುಂಡಜ್ಜಿ.
ಏನನ್ಮಂತಜ್ಜ?
ಬಾರಜ್ಜಿ ಅಂದ್ರ ಒಟ್ಟು ಏನ್ ಅಡ್ಗೆ ಮನೆಗೆ ಸೇರ್ಕೊಂಡು ಏನಂತ ಅಲ್ಲೇ ಪುರಾಣ ಕೇಳ್ತೀಯವ್?
ಅಯ್ಯಯ್ಯಪ್ಪ ದೇವ್ರೆ. ಹ್ಞೂ ಹೇಳಜ್ಜ.
ಅಲ್ಲ ಕಣಜ್ಜೆ, ಚಿಂಟು ಎಲ್ಲಿ?
ಆ ಹುಡ್ಗನ್ ಸುದ್ದಿನ ಅಂತ ಹೇಳ್ಬೇಡ ನೀನು. ಆ ಹುಡ್ಗ ಮಾಡಿದ ಅಲ್ಕ ಕೆಲ್ಸಕ್ಕೆ ನನಗಂತೂ ಸಿಟ್ಟು ಬಂದೈತಿ, ಮನೆ ಬಿಟ್ಟು ಐತಿ. ಏನೋ ಬೆಂಗಳೂರಿಗೆ ಹೋಗ್ತೈತಂತ ಅವ್ರ ಅಪ್ಪ ಅಮ್ಮ ಅಂತಕ್ಕೆ, ಅದಕ್ಕೆ ಸುಮ್ಮನೆ ನೀನು ಹೋಗಿದ್ರು ಹೋಗ್ಲಿ ಅಂತಂದು.
ಅಲ್ಲ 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 ಅಲ್ಲ, ಅಂತದ್ ಏನ್ ಮಾಡ್ತಾ ಹುಡ್ಗ?
ಇದೇನಂತಜ್ಜ, ನಿಂಗೇನ್ ಗೊತ್ತಿಲ್ವೇ? ಹಂಗ್ ಮಾತಾಡ್ತೀಯ? ಆ ಎಷ್ಟು ನಾಟಕ ಮಾಡ್ತಾನ ಅಂತಾಗಿ.
ಅದಕ್ಕೆ ಮನೆ ಬಿಟ್ಟು ಕಳ್ಸ್ಬಿಟ್ಟೆ.
ಆಗ ಆ ಹುಡುಗನೇ ಹೋಗ್ತೀನಿ ಅಂತ ನಾನೇನ್ ಮಾಡೋಣ?
ನಿಜವಾಗ್ಲೂ ನೀನು ಅವ್ರ ಅಜ್ಜಿನೇನೆ?
ಅವನ ಅಜ್ಜಿ ಆಗಿರೋದಕ್ಕೆ ಮತ್ತೀಗ ಸುಮ್ಮನೆ ಕಳ್ಸಿನಿ. ಇಲ್ಲ ಅಂದಿದ್ರೆ ಏನು ಇನ್ಯಾರನಾಗಿದ್ರೆ ಸಿಗದು ತೋರಣ ಕಟ್ಟಿರೋರು. ನಾನು ಏನ್ ಮಾಡ್ಬಾರ್ದು ಅಂತಂದ್ ಮಾಡ್ದೆ ಅಂತಂದು ನಮ್ಮ ಅಜ್ಜಿ ಪಾಟಿ ಸಿಟ್ಟು.
ಆ ಹುಡ್ಗ ರೋಡಾಗ ಅಳ್ತಾ ಕರೀತಾ ಬಂದು ನಂತಗೆ ತಾತ ಹಿಂಗ ಹಿಂಗ ಆಯತ್ ನನಗೆ ನಮ್ಮ ಅಜ್ಜಿ ಬೇಕು ಅಂತಂದು ಅಳ್ತಿತ್ತು ಗೊತ್ತೇ.
ಇವಾಗ ಆ ಹುಡುಗ ಎಲ್ಲ ಐತಿ?
ಜೊತೆ ಕರ್ಕೊಂಬಂದಿದೀನಿ, ಬೈಬೇಡ ಅಂದ್ರೆ ಕರ್ಕೊಂಬತ್ತೀನಿ ಒಳಕ್, ಇಲ್ಲ ಅಂದ್ರೆ ನಾನು ಇನ್ನೇನ್ ಮಾಡಕತ್ತೀನಿ, ಗೌರ್ಮೆಂಟ್ ಬಸ್ ಹತ್ತಿಸಿ ಕಳಿಸ್ತೀನಿ ಅಷ್ಟೇ.
ಹತ್ತಸ್ ಕಳ್ಸೋಗು.
ಹ್ಞೂ ಕಳಿಸ್ತೀನಿ, ಇನ್ನೇನ್ ಮಾಡಕತ್ತೈತೆ. ನೀನಂತೂ ನಮ್ಮ ಮೊಮ್ಮಗ ಅಂತಂದು ಚೆನ್ನಾಗಿ ನೋಡ್ಕೊಂಡಿದ್ದೆ ಅಂತ ಎಲ್ಲ ಅನ್ಕೊಂಡಾರ ಊರಿನ ಜನ. ಆದ್ರೆ ಹಿಂಗೆ ಮಾಡ್ತಿ ಅಂತಂದ್ರೆ ಇನ್ನೇನು ಮಾಡಕ್ಕಾಗಲ್ಲ. ಹುಡುಗ ನಾನು ತಾತ ತಾತ ಅಂತ ಬಾಯಿ ತುಂಬ ಕರಿಯೋದು. ನಾನೇ ಒಂದ್ 500 ರೂಪಾಯಿ ಕೈ ಕೊಟ್ಟು ಕಳಿಸ್ತೀನಿ, ಇನ್ನೇನ್ ಮಾಡಕ್ಕಾಗ್ತೈತಿ.
ಅಲ್ಲ ಕಣಜ್ಜ, ಅವ್ನ್ ನನ್ನ ಮೊಮ್ಮಗ ತಾನೆ, ನಂಗೇನ್ ಆಸೆ ಇಲ್ವೇ? ಎಂತ ಚೆನ್ನಾಗಿ ಮಾಡ್ಕೊಂಡಿದೀನಿ, ಅವ್ನ್ ಕೇಳಿದ್ದೆಲ್ಲ ತಂದು ಕೊಟ್ಟಿದೀನಿ. ಏನ ದೊಡ್ಡ ದೊಡ್ಡ ವಿಷಯಗಳಿಗೆ ನನ್ ಕೈ ದುಡ್ಡಿಲ್ದಾಗ ನಾ ಆಗಲ್ಲ ಅಂತ ಹೇಳಿರ್ಬೋದು. ಹಂಗಂತ ಏನ್ರ ಕಡಿಮೆ ಮಾಡಿದೀನಿ ಆ ಹುಡುಗಂಗೆ? ಆ ಹುಡುಗ ನೋಡಿದ್ರೆ ಹಿಂಗ್ ಸುಳ್ಳು ಹೇಳ್ತೈತಲ್ಲ, ಸುಳ್ಳು ಹೇಳ್ಕೊಂಡು ಹಿಂಗ್ ಓಡಾಡ್ತೈತಲ್ಲ ಮೋಸ ಮಾಡ್ಕೊಂಡು. ಇವ ಈ ಇಷ್ಟ ಐತಿ, ಈಗಲೇ ಸುಳ್ಳು ಹೇಳ್ತೈತಿ ಹಿಂಗೆ.
ಏನೋ ಬಿಡಜ್ಜಿ, ಇದು ಒಂದ್ಸಲಿ ಆ ಹುಡುಗನ್ನ ಕ್ಷಮಿಸ್ಬಿಡು, ಇನ್ನೊಂದ್ಸಲಿ ಹಂಗ್ ಮಾಡ್ದಂಗ್ ನಾನು ನೋಡ್ಕೊಂತೀನಿ. ಆ ಹುಡುಗಂಗೆ ಬುದ್ಧಿ ಹೇಳಿ ಕರ್ಕೊಂಬದೀನಿ, ಪಾಪ ಅಳ್ತಾ ಐತಿ.
ಸರಿ ಕರ್ಕೊಂಡ್ ಬಾ.
ಪಾಪ ಹಾಯ್ ಚಿಂಟು, ಬಾರ್ಲ ಇಲ್ಲಿ.
ತಾತ, ನಮ್ಮ ಅಜ್ಜಿ ಬೈತೈತಿ.
ಎಲ್ಲಿ ಬಾರಲ್ಲ, ನಾನು ಹೇಳ್ದಂಗ್ ಮಾಡು. ಬಡ ಬಡ ಒಳಗ್ಬಿಟ್ಟು ನಿಮ್ಮ ಅಜ್ಜಿ ಕಾಲಿಗೆ ಬಿದ್ಬಿಡು, ಆವಾಗ ನಿಮ್ಮ ಅಜ್ಜಿ ಕ್ಷಮಿಸ್ತೈತಿ.
ಸರಿ ತಾತ. ಬಾರ ಮಾನ್ಗೆಟ್ಟನೆ ಬಾ. ಏನೋ ದೊಡ್ಡದಾಗೆ ಬೆಂಗಳೂರಿಗೆ ಹೋಗ್ತೀನಿ ಅಂತಂದು ಹೋಗ್ತಿದ್ದೆ, ಸೂಟ್ಕೇಸ್ ಇಟ್ಕೊಂಡು ತಿರ್ಗಾ ವಾಪಸ್ ಬಂದಿದ್ದೆ. ನಾಚಿಕೆ ಆಗಲ್ಲ ನಿಂಗೊಂದಿಷ್ಟು. ತಪ್ಪಾಯ್ತು ಕಣಜ್ಜಿ, ಇನ್ನೊಂದ್ಸಲ ಹಂಗ್ ಮಾಡಲ್ಲ. ನೀನು ನನ್ನನ್ನ ಕತ್ತರು ಸಾಕಿರೋ ಹೋಗಲ್ಲ, ತುಳಿದ್ರು ಹೋಗಲ್ಲ, ಒಯ್ದ್ರು ಹೋಗಲ್ಲ. ನಾನು ಇಲ್ಲೇ ಇರ್ತೀನಿ, ನಾನು ಬೆಂಗಳೂರಿಗೆ ಹೋಗಲ್ಲ. ನೀನೇ ನನ್ನನ್ನು ದೂರ ಮಾಡಿದೆ ಹಂಗಜ್ಜಿ. ನಾನ್ ನಮ್ಮ ಅಪ್ಪ ಅಮ್ಮ ಇಂತಾಗ ಜಾಸ್ತಿ ಬೆಳ್ದಿಲ್ಲ, ನಿಂತ ಬೆಳ್ದಿದೀನಿ, ನೀನ್ ನೋಡಿ ನನ್ನ ದೂರ ಮಾಡ್ತಿ. ನಾನು ಎಂತದು ಒಂದೊಂದ್ಸಲಿ ಮುಗ್ರಸ್ತೈತೆ ಅಂತ ನಾನು ಎಲ್ಲ ಒಂದ್ ಸುಳ್ಳು ಹೇಳಿದ್ಕೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ಬೇಡ ಕಣಜ್ಜಿ. ಅಜ್ಜಿ ಪ್ಲೀಸ್ ಅಜ್ಜಿ, ಕ್ಷಮಿಸಜ್ಜಿ. ನಾ ಮನೆ ಬಿಟ್ಟು ಹೋಗ್ತೀನಿ ಅಂತಂದು ಹೇಳ್ಕೊಂಡು ಹೋದ್ಮೇಲೆ ಹೋಗ್ತಿರ್ಬೇಕು. ತಿರ್ಗಾ ಬಂದ್ರೆ ನಾನು ಸೇರ್ಸ್ಕೊಂಬಲ್ಲ. ನಾನು ಹೋಗಲ್ಲ, ಇಲ್ಲ ಸಾಯ್ಸು, ನಾನು ಹೋಗಲ್ಲ.
ಏ ಗುಂಡಜ್ಜಿ, ಎಲ್ಲಾರ್ಗು ನ್ಯಾಯ ಹೇಳ್ತೀಯ. ಆ ಹುಡ್ಗ ಬಂದ್ ಕಾಲ್ ಇಟ್ಕೊಂಡಿದ್ರು ನಿನ್ ಮನ್ಸ್ ಕರಗ್ತಿಲ್ವೇ? ನನ್ಗೆ ಕಣ್ಣಾಗ ನೀರ್ ಬರ್ತವೆ. ಏನ್ ಗುಂಡಜ್ಜಿ ನೀನ್ ಹಿಂಗ್ ಮಾಡ್ತೀಯ?
ಸುಮ್ನೆ ಹನುಮಂತಜ್ಜ, ಈ ಹುಡುಗ ನನ್ನ ಮನ್ಸು ಅಷ್ಟು ನೋಯ್ಸೈತಿ. ಅಜ್ಜಿ ಪ್ಲೀಸ್ ಅಜ್ಜಿ, ಅಜ್ಜಿ ಪ್ಲೀಸ್ ಅಜ್ಜಿ. ಸರಿ ಆಯ್ತು, ಹೋಗು ರೂಮಕ್ಕಿ. ಮೊದ್ಲು ಸೂಟ್ಕೇಸ್ ತಗೊಂಡು ಹೋಗಿ ಒಳಕ್ಕೆ ಹೋಗು. ಏನ್ ಕೈಯಾಗ ಹಿಡ್ಕೊಂಡು ಓಡಾಡ್ತಾವನ ಅವಾಗಿಂದ. ಸರಿ ಕಣಜ್ಜಿ, ಆಯ್ತು. ನೋಡ್ದಮ್ಮಂತಜ್ಜ ಹುಡುಗನ್ನ, ಆ ಇಷ್ಟೊತ್ತು ಏನ್ ಅಳ್ತಿತ್ತು, ಕಣ್ಣಾಗಿ ನೀರ್ ಬರ್ತಾವ ಹಂಗೆ ಹಿಂಗೆ ಅಂತಂದಿ. ನೋಡಿದ್ರೆ ಒಳಕ್ಕೆ ಹೋಗಂತಿನಂಗಿದೆ, ಆಲೆ ಹೆಂಗೆ ಮಕ ಅಳಿಸ್ಕೊಂಡು ಓಡೋತು.
ಈ ಹುಡ್ಗನ್ ಅರ್ಥ ಮಾಡ್ಕೊಂಬದೇ ಕಷ್ಟ ಕಣಮ್ಮ ನಿನ್ ಮೊಮ್ಮಗನ್ನ.
ಅದಕ್ಕೆ ನಂಗೆ ಒಂದೊಂದ್ಸಲ ಸಿಟ್ಟು ಬರೋದು.
ಹೋಗ್ಲಿ ಬಿಡು ಗುಂಡಜ್ಜಿ, ನೀನ್ ಅದಕ್ಕೆಲ್ಲ ಸಿಟ್ಟು ಮಾಡ್ಕೋಬೇಡ. ಏನ ಹುಡುಗನ್ನ ಸಣ್ಣ ಹುಡ್ಗ ಸುಮ್ನೆ ಬೈಯಕು ಒಯ್ಯಕ್ಕೆಲ್ಲ ಹೋಗ್ಬೇಡ. ಏನಾನ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಅದ್ರ ಕರ್ಮ ನೀನ್ ಕಡ್ಕಂತಿ, ಅವ್ರ ಅಪ್ಪ ಅಮ್ಮ ಸುಮ್ಮನ್ ಬಿಡ್ತಾರೆ ನಿನ್ನ. ಏ ಅರ್ಥ ಮಾಡ್ಕೊಬೇಕಮ್ಮ ನೀನ್ ಒಂದಿಟ್ಟು ದೊಡ್ಡಳಾಗಿ. ಇವಾಗ ಹುಡುಗರ್ ಮನ್ಸು ಒಳ್ಳೆ ಹೂವಿನ ಅಂಗಿ, ಏನು ಮಾಡಕ್ ಆಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಈಗಿನ ಕಾಲದವ್ ನಮ್ಮ ಮಾತು ಕೇಳ್ತವೆ? ಕೇಳಲ್ಲ. ಅವ್ ಮೂಗಿನೆಟ್ಟಿಗೆ ಮಾಡಿದ್ದೇ ಸರಿ ಅನ್ಕೊಂತಾನೆ.
ಏನು ಮಾಡಕ್ಕಾಗಲ್ಲ, ನಮ್ಮ ಮನೆ ಬರ ಅಷ್ಟೇ. ತಾತ, ನಮ್ಮ ಅಜ್ಜಿ ಬೈದಿ.